ಆ, ಕರ್ನಾಟಕ ರಾಜ್ಯದ S S L C board ತನ್ನ ಪರೀಕ್ಷಾ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಆ ಆ ವೇಳಾಪಟ್ಟಿಯ ವಿಚಾರವಾಗಿ ಚಕ್ರವರ್ತಿ ಸೂಲಿಬೆಲೆ ಅವರು ಒಂದು ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟ್ ಮೇಲೆ ಎಫ್ ಐ ಆರ್ ಆಗಿದೆ ಇವಾಗ. ಅಂದರೆ ಒಬ್ಬ ದೇಶದ ನಾಗರಿಕರಾಗಿ, ಪ್ರಜೆಗಳಾಗಿ ವಾಕ್ ಸ್ವಾತಂತ್ರ್ಯದ ಹಕ್ಕನ್ನು ಕಸಿತಾ ಇದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಇಲ್ಲ, ಇದ್ರ ಬಗ್ಗೆ ಇವತ್ತು ನೋಡಿ, ಸೂಲಿಬೆಲೆ ಅವರು ಏನು ಮಾಡಿದ್ರು ತಪ್ಪು. ಸೂ ಸೂಲಿಬೆಲೆ ಮೇಲೆ ಅನೇಕ ಎಫ್ ಐ ಆರ್ಗಳನ್ನ ಪರ್ಪಸ್ ಮಾಡ್ತಾ ಇದ್ದಾರೆ. ಅನೇಕ ಕಾಂಗ್ರೆಸ್ ನಾಯಕರು ಧರ್ಮದ ಬಗ್ಗೆ ಮಾತಾಡ್ತಾರೆ, ರಾಮನ ಬಗ್ಗೆ ಮಾ ಅವ್ರನ್ನ ಯಾಕೆ ಅರೆಸ್ಟ್ ಮಾಡ್ತಲ್ಲ, ಅವ್ರ ಮೇಲೆ ಯಾಕೆ ಎಫ್ ಐ ಆರ್ ಮಾಡ್ತಿಲ್ಲ? ಇವತ್ತು ಅಯೋಧ್ಯೆ ವಿಷಯ ಬಂದಾಗ ಅನೇಕ ಜನ ಕಾಂಗ್ರೆಸ್ ನಾಯಕರು ಹೇಳಿದ್ರು, ನಾವು ಬಾಯ್ಕಟ್ ಮಾಡ್ತೀವಿ ಅಂತಂದರು. ಅನೇಕ ಜನ ಬೇರೆ ಬೇರೆ ಥರ ಮಾತಾಡಿದ್ರು, ಯಾಕೆ ಅಲ್ಲಿ ಟಾಯ್ಲೆಟ್ ಕಟ್ಸ್ಬಾರ್ದು ನಾವು, ಯಾಕೆ ಅಲ್ಲಿ ಲೈಬ್ರರಿ ಮಾಡಬಾರ್ದು ಅಂತ. ಇವತ್ತು ಏನಾರು ಹಿಂದೂಗಳ ಭಾವನೆಗೆ ಏನಾರು ಧಕ್ಕೆಯನ್ನು ಉಂಟು ಮಾಡ್ತಿದ್ರೆ ಅದು ಕಾಂಗ್ರೆಸ್. ಏನು ಸೂಲಿಬೆಲೆ ಚಕ್ರವರ್ತಿ ಮೇಲೆ ಎಫ್ ಐ ಆರ್ ಮಾಡಿದರೆ ಇದಕ್ಕೆ ನಾವು ಖಂಡಿಸ್ತೀವಿ ಸರ್ ನಾವು ಇದಕ್ಕೆ.
ಸರ್, ಹಾಗೆ ಓಪನ್ ಆಗಿ ಮಾಧ್ಯಮದಲ್ಲಿ, ಮಾಧ್ಯಮದ ಮೂಲಕನೇ D K Suresh ಅವರು ದೇಶದ ವಿಭಜನೆ ಬಗ್ಗೆ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅವ್ರ ಮೇಲೆ ಯಾವುದೇ ರೀತಿಯ ಕ್ರಮಗಳಾಗೋದಿಲ್ಲ. ಆದರೆ ಕೇವಲ ಒಂದು ಟ್ವೀಟ್ನ ಚಕ್ರವರ್ತಿ ಸೂಲಿಬೆಲೆ ಅವರು ಮಾಡಿರೋ ಕಾರಣಕ್ಕೆ ಅವ್ರ ಮೇಲೆ ಎಫ್ ಐ ಆರ್ ಆಗುತ್ತೆ. ಇದಕ್ಕೇನು ಹೇಳ್ತಾರೆ ಸರ್?
ಅಲ್ಲ, ಇವಾಗ ನಾವು ನಿಜವಾದ ಸಂವಿಧಾನವನ್ನು ನಾವು ಗೌರವಿಸ್ಬೇಕು. ಒಬ್ಬ ಎಮ್ ಎಲ್ ಎ ಆಗಲಿ, ಒಬ್ಬ ಎಂ ಪಿ ಆಗಲಿ, ನಾವೇನಂತ ನಾವು ಸಂವಿಧಾನದಲ್ಲಿ ನಾವು ಪ್ರಮಾಣ ಮಾಡ್ತೀವಿ, ನಾವು ಈ ದೇಶವನ್ನು ಒಗ್ಗೂಡ್ಸ್ಕೊಂಡು ತಗೊಂಡು ಹೋಗ್ತೀವಿ ಅಂತ ಮಾಡಿದ್ಮೇಲೆ ಈ ದೇಶ ವಿಭಜನೆ ನಾವು ಮಾಡ್ತೀವಿ ಅಂತ ಆ ಲೆವೆಲ್ಗೆ ಅವ್ರು ಹೋಯ್ತು ಅಂತಂದರೆ ಫಸ್ಟು ಎಫ್ ಐ ಆರ್ನ D K Suresh ಅವ್ರ ಮೇಲೆ ಎಫ್ ಐ ಆರ್ ಮಾಡಬೇಕು. ಫಸ್ಟು ಅವ್ರನ್ನ ಏನು ಎಂ ಪಿಯಿಂದ ಅವ್ರನ್ನ ಟರ್ಮಿನೇಟ್ ಮಾಡ್ಬೇಕು ಅವ್ರನ್ನ. ಆ ದೃಷ್ಟಿಯಿಂದ ಇವರು ಮಾಡ್ತಾ ಇರೋದು ಅಕ್ಷಮ್ಯ ಅಪರಾಧ. ಅದು ಬಿಟ್ಟು ಅವ್ರನ್ನ ಏನಾಗಿದೆ ಇವತ್ತು, ಅವ್ರಿಗೊಂದು ಕಾನೂನಾಗಿದೆ, ನಮಗೊಂದು ಕಾನೂನಾಗಿದೆ. ಅವ್ರು ಮಾಡೋ ಸರಿ ಅಂತೀಯಾರೆ, ಇದು ಮಾಡ್ತಾರೆ. ಕರಗೋಡೋದು ಏನಾಯಿತು? ದೇವಸ್ಥಾನದಲ್ಲಿರುವಂಥ ಮೂವತ್ತಡಿ ಆಂಜನೇಯ ದೇವಸ್ಥಾನ ಮೂವತ್ತಡಿ ಇರುವಂಥ ಫ್ಲಾಗು ಸರ್ಕಾರದಲ್ಲಿ ದುಡ್ಡು ಕೊಟ್ಟೇನೋ ಅವರೇನೋ ಧ್ವಜ ಹಾಕಿಲ್ಲ. ಅಲ್ಲಿ ಅಲ್ಲಿ ಕೆರೆಗೋಡು ಗ್ರಾಮಸ್ಥರು ಧ್ವಜ ಬದಲು ಹಾಕಿದ್ರು. ಯಾಕೆ ಇಳಿಸ್ತೀರಾ ನಿಮ್ಮ ಪಕ್ಕ ಧ್ವಜನ? ನಿಮ್ಗೇನು ಕಾರಣ ಇದೆ? ಆ ದೃಷ್ಟಿಯಿಂದ ಪ್ರತಿಯೊಂದು ಕೂಡ ಹಿಂದೂಗಳನ್ನ ಅವಮಾನ ಮಾಡುವಂಥ ಕೆಲಸ ಕಾಂಗ್ರೆಸ್ ಸಂಸ್ಕೃತಿಯಾಗಿದೆ. ಜನ ಬುದ್ಧಿ ನೋಡ್ತಾರೆ, ಬುದ್ಧಿಗಳು ನೋಡ್ತಿದ್ದಾರೆ, ಇವರಿಗೆ ಇಷ್ಟಲ್ಲೇ ಉತ್ತರವನ್ನು ಕೊಡ್ತಿರ್ತಾರೆ.